ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ದಿವಸಕ್ಕೆ ಕಂಪ್ಲೀಟ್ ಮಾಡ್ಕೊಡ್ತೀರಾ? ಅದ್ ಹೇಳಿ ಸರ್ ನೀಟಾಗಿ.
ಒಂದು ಮಿನಿಮಮ್ ಒಂದು ಒಂಬತ್ತು ತಿಂಗಳಂತೂ ಬೇಕಾಗತ್ತೆ ಸರ್. ಒಂಬತ್ತರಿಂದ ಹನ್ನೆರಡು ತಿಂಗಳು ಬೇಕಾಗತ್ತೆ.
ಲೆಕ್ಕ ಹಾಕೊಳ್ಳಿ, ಒಂಬತ್ತು ತಿಂಗಳವರೆಗೂ ನಾವು ಇದೇ ರೋಡ್ಗಳನ್ನ ಹೆಂಗ್ ಓಡಾಡೋದು ಅಂತೀರಾ?
ಹಾಂ ಸರ್.
ಲೆಟ್ರಿನ್ ಪಿಟ್ಗಳು ಇರ್ತಾವಲ್ಲ ರೋಡ್ಗಳಲ್ಲಿ, ಅವನ್ನ ಮತ್ತೆ ಫಿಲ್ ಮಾಡಲ್ಲ ಅಂತ ಅವ್ರ ಪ್ರಶ್ನೆ.
ಹಾಂ ಸರ್.
ಓಡಾಡಿದೀನಿ ಅಂದ್ರೆ ನೀವೇನ ಇದನ್ನ ಜಿ ಪಿ ಎಸ್ ಹಾಕೊಂಡು ಓಡಾಡಿರ್ತೀರ?
ಅಲ್ಲ ಮೇಡಮ್, ಈಗ ಮೇಡಮ್ ಅದು ಮೇಡಮ್ ಅಂದ್ರೆ ನಮ್ಮಿಲ್ಲಿ
ಅದಲ್ಲ. ಏನಾಗಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅಪ್ರೂವಲ್ ಆಗಿರೋದಂತೆ ಸರ್ವೆ ಮಾಡಿರೋದು.
ಮಂಜುನಾಥ್ ಸರ್ಗೆ ಹಾಗೂ ಎಲ್ಲ ಆ, ಸದಸ್ಯರಿಗೂ ಕೂಡ ಹಾಗೂ ನಮ್ಮ ಚೀಫ್ ಆಫೀಸರ್ ಮಂಜಮ್ಮ ಮತ್ತು ಎಲ್ಲ ಅಧಿಕಾರಿ ವರ್ಗದವರಿಗೂ ನಾನು ಸ್ವಾಗತ ಕೋರ್ತಾ, ಸರ್, ಈ ದಿನ ನಾವು ಒಂದು
ಇವ್ರು ಇಟ್ಕೊಂಡೇ ಮಾಡೋದು ಇದನ್ನ ಆಕ್ಷನ್ ಪ್ಲಾನ್ ಎಲ್ಲ ಮಾಡೋದು ಸ್ಥಾಯಿ ಸಮಿತಿಯವರು.
ನಾನು ಫೋನ್ ಮಾಡಿ.
ಅವ್ರನ್ನ ಬಿಟ್ಟು ಮಾಡಿದ್ರೆ ಎಷ್ಟು ಚಂದ ಸರಿ ಅನ್ಸಲ್ಲ.
ಇಲ್ಲ ಸರ್, ನಾವು ಕನ್ಸರ್ನ್ ಎಲ್ಲರಿಗೂ ಸ್ಟೇಕ್ ಹೋಲ್ಡರ್ಸ್ಗೆ ನಾವು, ಹೌದು, ಎಲ್ಲರಿಗೂ ಮಾಹಿತಿ ಕೊಡಿ ಅಂತಾನೆ ಹೇಳಿದ್ವಿ.
ಅಲ್ಲ, ತಮ್ಗೆ ಗೊತ್ತಿರಲ್ಲ, ಇಲ್ಲಿ ಲೋಕಲ್ ಅಲ್ಲಿ ಅದು ಆಗಿರುತ್ತಲ್ಲ ಮೇಡಮ್. ಅದು
ಒಂದನೇ ತಾರೀಕನೇ ಅವರಿಗೆ ಇಂಟಿಮೇಟ್ ಮಾಡಿದ್ದೀವಿ, ಆ, ಎಲ್ಲ ಆಗಿದೆ. That's true, sir.
ವ್ಯಕ್ತಿ ಅಲ್ಲ Madam, ನೀವು ಆ ಚೇರ್ಗೆ ನೀವು ಗೌರವ ಕೊಡ್ಬೇಕು.
ಇಲ್ಲ, ಖಂಡಿತ.
ಯಾವ ನೀವೇನ ಇದನ್ನ ಜಿ ಪಿ ಎಸ್ ಹಾಕೊಂಡು ಓಡಾಡಿರ್ತೀರ?
ಅಲ್ಲ ಮೇಡಮ್, ಈಗ ಮೇಡಮ್ ಅದು ಮೇಡಮ್ ಅಂದ್ರೆ ನಮ್ಮಿಲ್ಲಿ ಫಸ್ಟ್ ಮೇಡಮ್ ಮುಖ್ಯವಾಗಿ ಮೇಡಮ್ ಮುಖ್ಯವಾಗಿ ಇಲ್ಲಿ ನಮಗೆ ಎನ್ವೈರನ್ಮೆಂಟ್ ಪೋಸ್ಟ್.
ಅದಲ್ಲ. ಯಾವ ಕಾ ಯಾವ ನಿಮ್ ಕಾರ್ ಹೇಳಿ, ಯಾವ್ಯಾವ ರೋಡಲ್ಲಿ ಹೋಗುತ್ತವ ಹೇಳಿ ಹೋಗಿ. ಸ್ವೀಪರ್ಸ್ಗೆ ಏನಾದ್ರು ಒಂದ್ ರೆಮಿಡಿ ನೀವು ಎ ಸಿ ಅವ್ರ ಹತ್ರ ಇಟ್ಕೊಂಡು ನೀವು ಹುಡುಕೊಂಡು ಅವ್ರನ್ನ ತಗೊಳಕ್ಕೆ ಏಜೆನ್ಸಿ ಮುಖಾಂತರ ತಗೊಳಕ್ಕೆ ನೀವೇನಾದ್ರು ಒಂದು ಪ್ಲಾನ್ ಮಾಡಿದ್ರೆ ಸರಿ ಅಂತೆ.
ನಾವು ಇದು ಮಾಡೋಣ.
ಅವ್ರು ಇಮಿಡಿಯೇಟ್ ಮಾಡ್ಕೊಡಿ ಮೇಡಮ್.
ಎಸ್, ಮಾಡೋಣ ಅದು.
ಅದನ್ನ ಅದ್ ಮಾಡಿದ್ರೆ ಕ್ಲೀನ್ಲಿನೆಸ್ ನಮ್ಗೆ ಇದು ಅನುಕೂಲ ಆಗುತ್ತೆ.
ಈಗ ಅದ್ರದ್ದು ಒಟ್ಟು ನೈನ್ಟೀನ್ ಪೋಸ್ಟ್ ಬೇಕಾಗ್ತದಾ ಸ್ವೀಪರ್ಸ್? ಅಲ್ಲ ಅಲ್ಲ, ಸ್ವೀಪರ್ಸ್ ಒಬ್ಬ.
ಜನಕ್ಕೆ ಒಬ್ರು ಸ್ವೀಪರ್ಸ್ ಅಂತೆ, ಇಪ್ಪತ್ತೊಂಬತ್ತು ಜನ ಇದಾರೆ ಅಂತ ತಹಸೀಲ್ದಾರ್ ಇವರು ಚೀಫ್ ಆಫೀಸರ್ ಹೇಳ್ತಾ ಇದಾರೆ. ಮೂವತ್ ಸಾವಿರ ಜನ ಪಾಪ್ಯುಲೇಷನ್ ಇದೆ, ಇಪ್ಪತ್ತೊಂಬತ್ತು ಜನ ಇದಾರೆ, ಸಫಿಷಿಯಂಟ್ ಇದಾರೆ ಅಂತ ಅವ್ರು ಹೇಳ್ತಾರೆ. ಹೆಂಗೆ ಇದು? ನಮ್ಮ ಈ ಮೀಟಿಂಗ್ ಇನ್ನ ಫಸ್ಟ್ ನಿಮ್ ಸ್ಟಾಫ್ ಮೀಟಿಂಗ್ ಮಾಡಿ.
Sir, that I have done, sir.
ನೀವು ಸ್ಟಾಫ್ ಮೀಟಿಂಗ್ ಮಾಡಿ ಇವೆಲ್ಲವನ್ನು ಇದು ಏನು ಎಷ್ಟು ಜನ ನಿಮಗೆ ಸ್ವೀಪರ್ಸ್ ಬೇಕು, ಎಷ್ಟು ಜನ ಅಲ್ಲಿಗೆ ಮೇಂಟೆನೆನ್ಸ್ ಬೇಕು, ಎಲ್ಲದನ್ನು ನೀವು ಅದನ್ನ ದಯಮಾಡಿ ಅದನ್ನೊಂದು ಸ್ಟ್ರೀಮ್ ಲೈನ್ ಮಾಡಿದ್ರೆ ಸರಿ ಹೋಗ್ತದೆ.
Sir, you ಇವರಿಗೆ sir.
ಅಲ್ಲಿ Segregation ಮಾಡ್ತಾ ಇಲ್ಲ ಅಂದ್ರೆ ವೇಸ್ಟ್ ತಗೊಂಡೋಗಿ ಹಾಕಿ ಇನ್ನೂ ಅಲ್ಲಿ ಬೇರೆ ಬೇರೆ ರೋಗ ರುಜಿನಕ್ಕೆ ಕಾರಣ ಆಗುತ್ತೆ.
Yes sir.
ವಿಪರೀತ ಕೊಳ್ತೋಗ್ತಾ ಇದೆ ಸರ್.
ಅದು ಅದನ್ನ ಅದನ್ನೆಲ್ಲ ಬಿಡಿ. ನೀವು ಎಫಿಷಿಯನ್ಸಿ ನಿಮ್ ಕೆಲಸ ನೀವು ಮಾಡಬೇಕು. ನೀವೇ ಚೀಫ್ ಆಫೀಸರು, ನೀವೇ ಹೆಡ್ ಆಫ್ this one.
Sir.
ನಿಮ್ ಕೇಸ್ ವರ್ಕರ್ನ ಎಲ್ಲ ನೀವು ಹತೋಟಿಲಿ ಇಟ್ಕೊಂಡು ಕೆಲಸ ಮಾಡಿಸ್ಕೋಬೇಕು. ನಿಮ್ ಸ್ವೀಪರ್ಸು ಎಲ್ಲಾರನು. ಈಗ ನೀವು ಹೊಸದಾಗಿ ಬಂದಿದ್ಯಲ್ಲಪ್ಪ, ನೀನ್ ಬೆಳಗ್ಗೆನೆ ಐದು ಗಂಟೆಗೆ ಎದ್ದು ಅವ್ರ ಜೊತೆಲಿ ಹೋಗಿ ಎಲ್ಲಾ ವಾರ್ಡ್ನು ನೀನು ಇದನ್ನ ಮಾಡಿಸ್ಕೊಂಡು ಕಸ ಎಲ್ಲ ಕ್ಲೀನ್ ಮಾಡಿಸ್ಬೇಕು. ಯಾಕಂದ್ರೆ ಬೇಸಿಗೆ ಇನ್ನ ಇನ್ನ ಸ ಕಾಯಿಲೆಗಳು ಶುರು ಆಗುತ್ತೆ. ದಯಮಾಡಿ ನೀನು ಇಲ್ಲೇ ಇದ್ಕೊಂಡು ಎಲ್ಲ ಎಲ್ಲ ಆ ಥರ ಸ್ವ ಸ್ವಚ್ಛತೆ ಅದೇ ಸ್ವಚ್ಛತೆ
ಅಫಿಷಿಯಲ್ಗಳೆಲ್ಲ ಹೆಡ್ ಕ್ವಾರ್ಟರ್ ಇದ್ರೆ ಸರ್ ಕೆಲಸ ಆಗೋದು.
Sir,
ಎಲ್ಲಾರು ಇಲ್ಲೇ ಇದ್ರೆ.
ಸ್ವಚ್ಛತೆಗೆ ಮೇನ್ ಆದೇಶ.
above thirty lakhs
ಅಲ್ಲಲ್ಲ, ನಮ್ಗೆ ಈಗ ಬೇಕಾಗಿರ್ತಕ್ಕಂಥ ಸ್ಟಾಫ್ ಎಷ್ಟು ಬೇಕೋ ಅದನ್ನ ಔಟ್ಸೋರ್ಸ್ ತಗೊಳಕ್ ಒಂದು ಪ್ಲಾನ್ ಮಾಡಿ ಬರ್ತಾರೆ.
ಅದನ್ನ, ಎಸ್ ಸರ್, ಅದು ಬಂದು
ಅಲ್ಲೆಲ್ಲ ನೋಡ್ತಾರೆ. ಆಮೇಲೆ ಮೀಟಿಂಗ್ ಮುಗಿದ್ಮೇಲೆ ತೋರಿಸಿ ಎಲ್ಲ ಅವೆಲ್ಲವನ್ನು ಸ್ಕ್ರಾಪ್ಗೆ ಹಾಕ್ಬಿಟ್ಟು ಹೊಸವಕ್ಕೆ ನಾವು ಇದನ್ನ ಪ್ರಾವಿಷನ್ ಮಾಡ್ಕೊಳ್ಳೋಣ.
ಮೀಟಿಂಗ್ ಮುಗಿದ್ಮೇಲೆ ನಾನು ಪ್ರೆಸೆಂಟ್ ಮಾಡಿ ಮಾಡ್ಸೋಣ.
ಅವೆಲ್ಲ ಅದನ್ನೇ ಅದನ್ನೇ ಅದನ್ನೇ
ಆಯ್ತು, ಸ್ಟಾರ್ಟ್ ಮಾಡಿ ಸರ್.
ಪಿಟ್ನ ನೀವು ಕ್ಲೋಸ್ ಮಾಡಕ್ಕಾಗಲ್ಲ.
ಇಲ್ಲ ಸರ್, ಅವ್ರಿಗೆ ಸರ್ ಆಕ್ಚುಲಿ ವರ್ಕ್ ಆರ್ಡರ್ ಕೊಡ್ಬೇಕಾದ್ರೆ
ಒಂದು ಮಾಡ್ಕೋತಾ ಇಲ್ಲ.
ಸರ್.
ಏನಾಗಿದೆ ಈಗ ಲೆಟ್ರಿನ್ ಪಿಟ್ಗಳು ಇದಾವೆ, ಎಕ್ಸಿಸ್ಟಿಂಗ್ ಲೆಟ್ರಿನ್ ಪಿಟ್ ಇದೆ.
ಹೌದು ಸರ್.
ಆ ಲೆಟ್ರಿನ್ ಪಿಟ್ ಮೇಲೇನೆ ನೀನು ಹಂಗೆ ಮುಚ್ಕೊಂಡು ಹೋಗ್ತಾ ಇದ್ದೀರಾ, ಆ ಸ್ಲ್ಯಾಬ್ ಹಾಕಿರ್ತಾರೆ.
ಹಾಂ ಸರ್. ಹಾಂ, ಹಾಂ ಸರ್.
ನಾಳೆ ಹೆವಿ ವೆಹಿಕಲ್ಸ್ ಓಡಾಡಿದ್ರೆ ಅದು ಮತ್ತೆ ಶ- ಇದಾದ್ರೆ ಬ- ಬ- ಮತ್ತೆ ಸಮಸ್ಯೆ ಆಗುತ್ತೆ.
ಅದು ನಮ್ಮ ವಾರ್ಡಲ್ಲಿ ಏಳನೇ ವಾರ್ಡಲ್ಲಿ ಅದೇ ತರ ಆಗಿ
ಹ್ಞೂ ಸರ್.
ಅದರಿಂದ ಅದನ್ನೆಲ್ಲ ಫಿಲ್ ಮಾಡಿದ್ಮೇಲೆ ನೀವು ಬ- ಮಾಡ್ಬೇಕು ಲೈನ್ ಅಂತ ಅವ್ರು ಹೇಳ್ತಾ ಇರೋದು.
ಹಾಂ ಹಾಂ ಸರ್.
ಮಾಡ್ತೀರಾ? ಲೆಟ್ರಿನ್ ಪಿಟ್ಗಳು ಇರ್ತಾವಲ್ಲ ರೋಡ್ಗಳಲ್ಲಿ, ಅವನ್ನ ಮತ್ತೆ ಫಿಲ್ ಮಾಡಲ್ಲ ಅಂತ ಅವ್ರ ಪ್ರಶ್ನೆ.
ಹಾಂ ಸರ್.
ಅವು ಫಿಲ್ ಮಾಡಕ್ಕೆ ಈಗ್ಲೇ ಆಗಲ್ಲ ನಿನ್ ಕೈಲಿ.
ಹಾಂ, ನನ್ ಸರ್, ನಾವು ಕನೆಕ್ಷನ್ ಕನೆಕ್ಷನ್ ಇಲ್ಲ ಇಲ್ಲ.
ಯಾಕೆಂದ್ರೆ ನಿನ್ ಕನೆಕ್ಷನ್ ಕೊಡದಲ್ಲೇ ಅವು ಲೆಟ್ರಿನ್ ಪಿಟ್ಟು ಅವು ಕನೆಕ್ಷನ್ ತೆಗಿಯಕ್ಕಾಗಲ್ಲ. ರೋಡದು ಈಗ ಕ್ಲಿಯರ್ ಮಾಡ್ಕೊಟ್ಟವ್ರೆ.
ಸರಿ ಸರ್.
ಈಗ ಎಷ್ಟು ದಿವಸದಲ್ಲಿ ಮಾಡ್ತೀಯಪ್ಪ?
ಸರ್, ಅದು ನಮ್ಮ ಎಕ್ಸಿಕ್ಯೂಟಿವ್ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ನಾನು ಸರಿ ಸರ್, ಸರಿ, ನಮ್ಮ ಎಕ್ಸಿಕ್ಯೂಟಿವ್ ಮಾತಾಡ್ಬಿಟ್ಟು ಮಾಡಿಸ್ಕೊಡ್ತೀನಿ.
ಮಾಡ್ಕೊಡಿ, ಅದೇ ಮಾಡ್ಕೊಡಿ. ಅವ್ರ ಜಾಗ ಬಿಡಕ್ ರೆಡಿ ಇದಾರೆ, ನೀವು ಕೆಲಸ ಶುರು ಮಾಡಿ. ಅದು ಸೆಪ್ಟಿಕ್ ಬಿಟ್ಕೊಟ್ಮೇಲೆ ಎಷ್ಟು ದಿವಸಕ್ಕೆ ಮಾಡ್ಕೊಡ್ತೀಯಪ್ಪ ಅದು?
ಸರಿ ಸರ್. ಸರ್, ನಾವು ಆಕ್ಚುಲಿ ಅವ್ರು ಸರ್, ಅವ್ರ ಜಾಗ ಬಿಟ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ಎಷ್ಟು ದಿವಸಕ್ಕೆ ಕಂಪ್ಲೀಟ್ ಮಾಡ್ಕೊಡ್ತೀರಾ ಅದು ಹೇಳಿ ಸೆಪ್ಟಿಕ್ ಟ್ಯಾಂಕ್.
ಒಂದು ಮಿನಿಮಮ್ ಒಂದು ಒಂಬತ್ತು ತಿಂಗಳಂತೂ ಬೇಕಾಗತ್ತೆ ಸರ್. ಒಂಬತ್ತರಿಂದ ಹನ್ನೆರಡು ತಿಂಗಳು ಬೇಕಾಗತ್ತೆ
ಲೆಕ್ಕ ಹಾಕೊಳ್ಳಿ, ಒಂಬತ್ತು ತಿಂಗಳವರೆಗೂ ನಾವು ಇದೇ ರೋಡ್ಗಳಲ್ಲಿ ಹೆಂಗ್ ಓಡಾಡೋದು?
ಮಿನಿಮಮ್.
ನೀವ್ ಎಲ್ಲೆಲ್ಲಿಗ ರೋಡ್ ಸ್ಟಾರ್ಟ್ ಮಾಡ್ತಿರಲ್ಲ, ಅದ್ ಪೂರ್ಣ ಮಾಡಿ ಅದಕ್ಕೆ ಮಣ್ಣು ಫಿಲ್ ಮಾಡಿ ಓಡಾಡಂಗ್ ಮಾಡ್ಕೊಡ್ಬೇಕು. ಅದು ಅರ್ಧಂಬರ್ಧ ಒಂದ್ ರೋಡ್ ಮಾಡಿ ಬಿಟ್ಟು ಹೋಗ್ಬಾರ್ದು, ದಯಮಾಡಿ, ಎಲ್ಲರ ಒಂದು ಉದ್ದೇಶ.
ಸರಿ ಸರ್.
ನೆಕ್ಸ್ಟ್ ನೀವು ಅಲ್ಲಿ ಅದ್ರ ಮೇಲ್ಗಡೆ ಟಾರ್ ಹಾಕಕ್ಕೆ ಇವ್ರಿಗೆ
ಬಸವೇಶ್ವರ ನಗರದಲ್ಲಿ.
ಇದೀವಿ ನಾವಲ್ಲಿ ನೂರ ಹತ್ತು ವರ್ಕ್ಸ್ ಎಂಟೂವರೆ ಕೋಟಿಲಿ ಎಲ್ಲಾ ಸ್ಕೂಲು ಅಂಗನವಾಡಿದು ಆದೇಶ ಪತ್ರ ಕೊಡೋದು ಇಟ್ಕೊಂಡಿದೀವಿ.
ಅಲ್ಲ ಸರ್, ನಮ್ಮ ವಾರ್ಡಲ್ಲಿ ಹಾಗಂತ
ಇಲ್ಲಿ ಅಂಬೇಡ್ಕರ್ ಯಾರು ಕೇಳಿ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ರೆ ನಾನ್ ದಯಮಾಡಿ ಅವ್ವ ನಾನ್ ಹೇಳಿದಿನ ತಾಯಿ, ಬೇಡ.
ನೋಡಿ ಸರ್, ಅಲ್ಲೇ ಇದ್ದಾರೆ. ಅದಕ್ಕೆ ಸರ್, ಅದಕ್ಕೆ ನಿಮ್ಗೆ ಏನಾದ್ರು ಪರ್ಮಿಷನ್ ಬೇಕಾ ಏನಾದ್ರು ಕೇಳಕ್ಕಂತ ಕೇಳ್ತಾ ಇದ್ದೀನಿ ಸರ್ ನಾನು.
ನೀವು ಒಂದು ಒಂದೇನ್ ಮಾಡ್ಬೇಕು, ಈಗ ಯಾರು ಅವ್ರು ಇವ್ರು ಬಂದಿರಲ್ಲ ಹೆಲ್ತ್ ಇನ್ಸ್ಪೆಕ್ಟ್ರೆ, ಹೆಲ್ತ್ ಇನ್ಸ್ಪೆಕ್ಟ್ರೆ ಇವತ್ತಿಂದ ನಿಮ್ದೇ ಜವಾಬ್ದಾರಿ. ಯಾರು ನಿಮ್ಗೆ ಚಾರ್ಜ್ ಕೊಡಲ್ಲ. ನೀವು ಹಾ ಇವ್ ಯಾರು ಕೊಡ್ಬೇಕಾಗಿಲ್ಲ. ನಿಮ್ದು ಡ್ಯೂಟಿ ಏನೇನಿದೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಏನೇನ್ ಕಾರ್ಯನಿರ್ವಹಿಸ್ಬೇಕು ನೀವು, ಸ್ವಚ್ಛತೆಯಿಂದ ಹಿಡಿದು ಲೈಟ್ ಇಂದ ಹಿಡಿದು ಎಲ್ಲದನ್ನು ನೀವೇ ನಿಭಾಯಿಸ್ಬೇಕು. ಆ ಲೈಟಿಂಗ್ ಬಾಬು ಇಂದ ನೀವೇ ಕಿತ್ಕೊಂಡ್ಬಿಡಿ ಬೇಕಾರೆ, ಅವ್ನ್ ನೋಡ್ಕೊಂಡು ಹೋಗಕ್ಕಾಗಲ್ಲ. ಅದನ್ನ ದಯಮಾಡಿ ಮಾಡ್ಕೊಂಡು ಲೈಟ್ ಬಂದ್ ಮಾಡ್ಕೊಳ್ಳಿ ಮೇಡಮ್. ನಾಳೆ ಯಾವಾಗಾರು ಕೂತ್ಕೊಂಡು ನಾಡಿದ್ದು ನೀವೊಂದು ಕೋಆರ್ಡಿನೇಟ್ ಮಾಡ್ಕೊಂಡು ಎಲ್ಲೆಲ್ಲಿ ಲ್ಯಾಕಿಂಗ್ ಇದೆ ಅದನ್ನ ಸೆಟ್ರೇಟ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಸೇರ್ತಾವಲ್ಲಪ್ಪ ಅಲ್ಲಿಗೆಲ್ಲ ದೊಡ್ಡ ಇದ್ರ ನೋಟ.
ಅಲ್ಲಿಗೆ ಒಂದ್ ಎಕ್ಸ್ಟ್ರಾ ಹಾಕ್ಬೇಕಂದ್ರು
ಸೆವೆಂಟಿ ಸರ್,
ಆ
ಇವರು.
ಅರ್ಧಕ್ಕೆ ಸೆವೆಂಟಿ ಹಾಕ್ತಾರೆ, ಟ್ವೆಂಟಿ ಫೈವ್ ಫಾರ್ಟಿ ಸೆವೆಂಟಿ.
ಯಾವತ್ತು ಎಲ್ಲೂ ಫಾರ್ಟಿ ಟ್ವೆಂಟಿ ಫೈವ್ ಬಿಟ್ರೆ ಸೆವೆಂಟಿ ನೋಡೇ ಇಲ್ಲ.
ಈಗ ಇದೇನಾಗಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅಪ್ರೂವಲ್ ಆಗಿರೋದಂತೆ ಸರ್ವೆ ಮಾಡಿರೋದು. ಆ ಸರ್ವೆ ಪ್ರಕಾರ ಲೈಟಿಂಗ್ಸ್ ಇದನ್ನ ಕೊಟ್ಟಿದ್ದಾರೆ ಪ್ರಾವಿಷನ್. ಈಗ ಮುನ್ಸಿಪಲ್ಗಳಲ್ಲಿ ಹತ್ತು ಮುನ್ಸಿಪಲ್ ಅಲ್ಲಿ ಬೇರೆ ಅಡಿಷನಲ್ ಎಲ್ಲ ಕಡೆ ಲೈಟ್ ಹಾಕೊಂಡಿರಲ್ಲ, ಅದನ್ನ ಪ್ರಾವಿಷನ್ ನಾನೀಗ ಅಪ್ರೂವ್ ಮಾಡಿಸ್ಕೊಡ್ತೀನಿ ಅಂತ ಪಿ ಡಿ ಹೇಳ್ತಾರೆ. ಆ ಅದನ್ನ ಫಾಲೋ ಅಪ್ ಮಾಡ್ಕೊಂಡು ತಗೊಂಡು ದಯಮಾಡಿ ಎಲ್ಲ ಕಡೆ ಆ, ನಮ್ ನಮ್ಮ ನಮ್ ಟೌನ್ದು ನಮ್ ಪುರಸಭೆ ವ್ಯಾಪ್ತಿದ ಎಲ್ಲದನ್ನು ನೀನ್ ಪಟ್ಟಿ ಮಾಡಿ ನೀಟಾಗಿ ಕೊಡಪ್ಪ.
ಸರ್, ಸರ್ ಕಂಬಕ್ಕೆ ತುಂಬಾ ವರ್ಷದಲ್ಲೇ ಹೇಳಿದ್ದು ಕಂಬಗಳು ಎಲ್ಲ ಕಡೆನೂ ಬಿದ್ದೋಗಂಗಾಗಿದಾವೆ ಸರ್.
ಇಲ್ಲ ನಾನು ಹೇಳ್ತೀನಿ, ಪಿ ಡಿಗೆ ಹೇಳ್ತೀನಿ, ನಾಳೆ ಬ ನಾಡಿದ್ದು ಕೊಡು.
ಕುತ್ಕೊಂಡ್ ಪಟ್ಟಿ ಮಾಡ್ಬೇಡ್ರಿ, ವಾರ್ಡ್ ವಿಸಿಟ್ ಮಾಡಿ ಪಟ್ಟಿ ಮಾಡ್ರಿ, ಕುಂತಿತ್ತಲೇ ಪಟ್ಟಿ ಮಾಡ್ಬೇಡ್ರಿ.
ಓಕೆ, ನೆಕ್ಸ್ಟ್ ಕೊಟ್ಟು ಅದನ್ನ ಯೂಸ್ ಮಾಡ್ಕೊ.
ಎಷ್ಟು ಎಷ್ಟು ದಿವಸ ಮೇಡಮ್
ಕನೆಕ್ಷನ್ ಎ ಓದಿದೆ ಸರ್.
ಅಲ್ಲಪ್ಪ, ಒಂದ್ ಡ್ರೈ ಆದ್ರೆ ಮತ್ತೆ ಬಿರುಕ್ ಬಿಡುತ್ತೆ, ಮತ್ತೆ ಅದು ಲೀಕೇಜ್ ಶುರು ಆಗುತ್ತೆ.
ಹೊಡೆದೋಗುತ್ತೆ. ಎಷ್ಟು ಮೇಡಮ್? ಟೂ ಇಯರ್ಸ್ ಆಗಿದೆ, ಟ್ಯಾಂಕ್ ಬಾಡಿ ಕ್ಲಿಯರ್ ಆಗಿಲ್ಲ.
ಮಾಡಲಿಲ್ಲ ಅಂದ್ರೆ ಟೆಂಡರ್ ಅಲ್ಲಿ ನಾವು ಅವ್ರಿಗೇನು ಬೈಂಡಿಂಗ್ ಇಟ್ಟಿಲ್ಲ. ಸಪೋಸ್ ಇನ್ ಟೈಮ್ ಅವನೇನು ಮಾಡಿಲ್ಲ ಅಂದ್ರೆ ಅವ್ರಿಗೆ ಪೆನಾಲ್ಟಿ ಕ್ಲಾಸ್ ಆಗಲಿ, ಇಲ್ಲ ಅಂದ್ರೆ ಅಬ್ರಪ್ಟ್ ಆಗಿ ಬಿಲ್ಸ್ ಇದು ಮಾಡ್ತಾರೆ ನಮಗ್ ಮತ್ತೆ.
ಇದು ಅಪ್ರೂವಲ್ ತಗೋತೀಯಪ್ಪ?
ಸೋಮವಾರ ಹೋಗ್ತೀನಿ ಸರ್ ಮೇಡಮ್ ಅವ್ರ ಹತ್ರ, ಮೇಡಮ್.
ಆ ಸೋಮವಾರ ಅಪ್ರೂವಲ್ ತಗೋ. ನಿನ್ನ ಎಲ್ಲ ನಿನ್ನ ಏನೇನು causes ಎಲ್ಲದನ್ನು ಕ್ಲೀನಾಗಿ ಸಬ್ಮಿಟ್ ಮಾಡಿ, ಅದು ಅಪ್ರೂವಲ್ ತಗೊಂಡು ಇಮಿಡಿಯೇಟ್ ಅದನ್ನು ಸೋಮವಾರ ಮಾಡು.
Sir, he can
ಇಲ್ಲಾಂದ್ರೆ ಹದಿನಾಲ್ಕರಿಂದ ನೀತಿ ಸಮಿತಿ ಮತ್ತೆ ಬಿಡಲ್ಲ.
ಸರ್, ನಮ್ಗೆ ಎಷ್ಟು ದಿವಸ ಬೇಕು ಹೇಳ್ಬೇಕು ಸರ್.
ಅದೇ ಹೇಳು, ಮಾಡ್ಕೊಡ್ತಾರಂತೆ.
ಸರ್, ಐದು ಮೀಟ್
Okay, ಮಾಡಿಕೊಟ್ರೆ ಏನ್ ನೀತಿ ಸಮಿತಿ ಏನು ಅಡ್ಡಿ ಬರಲ್ಲಂತೆ.
financial bid, technical bid open ಮಾಡಿದ್ರೆ ಬರಲ್ಲ. ನಾವು ಇಶ್ಯೂ
ನೀವು ವರ್ಕ್ ಆರ್ಡರ್ ಕೊಡ್ತಾರೆ.
ಎಷ್ಟು ತಿಂಗಳು ಬೇಕು ಮೇಡಮ್ ಇನ್ನು?
ನಾ ವರ್ಕ್ ಆರ್ಡರ್ ಅಂತೂ ಇವರಿಗೆ ವೆಡ್ನೆಸ್ಡೇ ಹೊತ್ತಿಗೆ I will make him get it done, ಆಯ್ತಾ?
ಸೊ ಬುಧವಾರ
ಅದಕ್ಕೆ
ಮೇಡಮ್,
ವರ್ಕ್ ಆರ್ಡರ್
ಅದಾದ
ಅವ್ರ ಮೇಲೆ ಹಾಕಿದ್ರೆ
ಕೊಡ್ತಾರಂತೆ. ಅವ್ರು ಟೆಕ್ನಿಕಲಿ ಸಬ್ಮಿಟ್ ಮಾಡ್ಬೇಕಾಗಿರೋರು ಅವರು.
ಅದಾದ್ಮೇಲೆ
ಹಾ, ಅದೇ ಕನ್ನಡಲ್ವಲ್ಲ ಅದು.
ಇಲ್ಲ, ಅಲ್ಲಿ ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ಇಸ್ಕೋಬೇಕು ನಾವು.
ಅಲ್ಲ, ಫಾರ್ಟಿ ಪರ್ಸೆಂಟ್ ಏನು ಅದು ಇನ್ಕಮ್ ಇದೆ, ಅದು ಫಾರ್ಟಿ ಪರ್ಸೆಂಟ್ ಮುಜರಾಯಿ ಇಲಾಖೆ ಇದರಲ್ಲಿ ಬಾಡಿನಲ್ಲಿ ಮಾಡ್ಬೋದು.
ಐತಲ್ಲಿ ಹೋದ್ರೆ ಪರಿಹಾರ ಕೊಡ್ತೀರಾ? ಅಲ್ಲ, ಇಪ್ಪತ್ತು ಗುಂಟೆ ಜಮೀನಿದೆ ಒಬ್ಬ ರೈತಂದು. ಆ ರೋಡ್ಗೆ ನೂರ ನಲವತ್ತೆರಡು ರೋಡಿಗೆ ಹೋದ್ರೆ, ಇಪ್ಪತ್ತು ಗುಂಟೆ ಹೋದ್ರೆ ಪರಿಹಾರ ಕೊಡ್ತೀರಾ ರೈತರಿಗೆ, ಇಲ್ವೋ?
ಮಾಸ್ಟರ್ ಪ್ಲಾನ್ ಅಲ್ಲಿ ಸರ್ ಯಾವುದು
ದಾಖಲೆಗಳಿದ್ರೆ ದಾಖಲೆ ಪ್ರಕಾರ ಅವರು ಪರಿಹಾರ ಕೊಟ್ಟೆ ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಮುಗಿಸ್ಕೊಂಡೇ ಹೋಗ್ಬೇಕು. ನೀವು ಅಬ್ಜೆಕ್ಷನ್ ಹಾಕ್ಸಿರಿ. ಅಬ್ಜೆಕ್ಷನ್ ಹಾಕ್ಸಿದ್ಮೇಲೆ ಎಸ್ ಎಲ್ ಓಗೆ ಹೇಳಿ ಮತ್ತೆ ಇವರು ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಮಾಡಿ ಲೆವೆನ್ ಒನ್ ನೈನ್ಟೀನ್ ಒನ್ ಆದಮೇಲೆ ನಿಮಗೆ ಅವಾರ್ಡ್ ಇಶ್ಯೂ ಮಾಡಿ ಅವರು ಕೆಲಸ ಶುರು ಮಾಡಬೇಕು. ಆ ಥರ ಪ್ರೋಸೆಸ್ ಇದೆ ಇದರಲ್ಲಿ, ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ಸಲ್ಲಿ, ಅಲ್ವಾ ಮೇಡಮ್?
ಎಸ್
ಅದಿದೆ. ಅದರಿಂದ ನಿಮಗೆ ಪರಿಹಾರ ಕೊಡದಲ್ಲೇ ಅವ್ರು ಮಾಡಕ್ ಸಾಧ್ಯ ಇಲ್ಲ. ಇದೆಯಪ್ಪ ನಿಮಗೆ? ಇಲ್ಲ, ಇದೆಯಾ?
ಹೇಳ, ಏನಾಯ್ತು ಜಮೀನು ಹೇಳು.
ಪರಿಹಾರ ಬರಲ್ವಪ್ಪ? ಯಾರು ಬರಲ್ಲ ಅಂತ ಯಾರು ಹೇಳಿರೋದು?
ಆಲ್ ರೈಟ್, ಹೇಳು.
ಸರ್, ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ
ಆ
ಸರ್.
ಸರ್, ರೈಟಿಂಗ್ ಅಲ್ಲಿ ಕೊಡಕ್ಕೆ ಅವ್ರು ಇವರಿಗೆ.
ಅಲ್ಲಪ್ಪ, ಈಗ ಯಾರು?